ಆಗಲಿ, ಇದೊಂಥರ ನಮ್ಮ ಫ್ಯಾಮಿಲಿ ಚಾನಲ್ ಇದ್ದಂಗೆ. ಸೊ ಚೆನ್ನಾಗಿ ಮೂಡ್ ಬರಲಿ ಅಂತ ಹೇಳ್ತಾ I wish them all the best. So ಇವಾಗ ನಮ್ಮ ಚಾನಲಲ್ಲೇ ಕೆಲಸ ಮಾಡ್ತವ್ರೆ ಅಂತ, ನಮ್ಮ ಟಿವಿ ಚಾನಲ್, ಯೂಟ್ಯೂಬ್ ಚಾನಲ್ ಅಲ್ಲ, ಟಿವಿ ಚಾನಲ್ ಐತೆ ನಮ್ದು ಇವಾಗ, Vishwam T V.
All the best ನಿಮ್ಮ ವಿಶ್ವಮ್ ಟಿವಿಗೆ.
Vishwam.
Hi guys, welcome back to another vlog. So ಅದಿ ಪ್ರಿಪ್ರೇಷನ್, ಬರ್ಡೇ ಪ್ರಿಪ್ರೇಷನ್ ವ್ಲಾಗ್ನ ಹಾಕ್ತಾ ಇದ್ದೆ ನಾನು. ಸೊ ಇದು ಆಕ್ಚುಯಲ್ ಬರ್ಡೇ ದಿನ, ಮಲ್ಕೊಂಡ್ಬಿಟ್ಟಿದ್ದಾನೆ ಬರ್ಡೇ ಬಾಯ್. ನಾವು ಕಾರಲ್ಲಿ ಹತ್ತಿ ಆಲ್ರೆಡಿ ಒನ್ ಅವರ್ ಆಯ್ತು. ಸೊ ಕಾರ್ನ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಗೆಸ್ ಮಾಡಿ. One two three, correct, you are right. ದಿವಿನೇ car ಓಡಿಸ್ತಾ ಇರೋದು. ಎಲ್ಲೋಗ್ತಾ ಇದೀವಿ ದೀಪು?
ಇನ್ ಯಾರೇ ಓಡಿಸ್ತಾರೆ ನಮ್ಮ ಕಾರ್ನ?
ಅದಕ್ಕೆ ಹೇಳಿದ್ ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ರಿ ಅಂತ.
ಕಾರು ಅವ್ರು ಯಾರು ಯಾರ ಕಾರು ಅಂತ ಗೊತ್ತಿರುತ್ತೆ ಅವ್ರು ನೋಡ್ತಾನೆ ಇಂಟೀರಿಯರ್ಸ್ ಎಲ್ಲ, ಅದು ನಾನೇ ಓಡಿಸೋದು.
ಯಾವ ಕಾರಾದ್ರೂ ಯಾವ ಕಾರಾದ್ರೂ ನಾನು ಕುತ್ಕೊಂಡಿದ್ರೆ ನನ್ನ ಪಕ್ಕ ನೀನೇ ಓಡಿಸ್ತಾ ಇರ್ತೀಯ
ಇವ್ರುಗಳ ಕಾರ್ ಅಂದ್ರೆ ಪ್ರಾಬ್ಲಿ ಇವ್ರು ಡ್ರೈವರ್ ಓಡಿಸ್ತಿರ್ತಾರೆ.
ಮೋಸ್ಟ್ಲಿ. ನಾನು
ನಮ್ ಕಾರ್ ಅಂದ್ರೆ ನಾನೇ ಓಡಿಸೋದು, ಯಾಕಂದ್ರೆ ನಾನು ಯಾವ ಡ್ರೈವರ್ ಎಲ್ಲ ಇಟ್ಕೊಂಡಿಲ್ಲ.
ಆಯ್ತು, ಎಲ್ಲೋಗ್ತಾ ಇದೀಯಾ?
ಶೇಷಾದ್ರಿಪುರಂ
ಶೇಷಾದ್ರಿಪುರಂಗೆ ಹೋಗ್ತಾ ಇದೀವಿ. ಅದ್ದಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಎಲ್ಲ ಇದೆ. ಸೊ ಬರ್ಡೇ ವ್ಲಾಗ್ ಮಾಡ್ತಾ ಇದ್ದೆ ನಾನು. ಹಾಗಾಗಿ ಬೆಳಗ್ಗೆ
ಶೇಷಾದ್ರಿಪುರಂ ಅಲ್ಲಿ ಏನ್ ಸೆಲೆಬ್ರೇಟ್ ಮಾಡ್ತಲ್ಲ ನಾವು,
ಸಂಜೆ
ಈಗ ಯಾವ್ದೋ ಫಂಕ್ಷನ್ಗೆ ಹೋಗ್ತಾ ಇದೀವಿ.
ಫಂಕ್ಷನ್ಗೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ, ನಮ್ಮ ಡ್ಯಾಡಿ ಅವ್ರ ಫಂಕ್ಷನ್.
ಎದ್ಬಿಟ್ನಲ್ಲ ಅವನು,
ಅದೇ ವ್ಲಾಗ್ ಮಾಡ್ತಾ ಇದ್ದಂಗೆ ಎದ್ಬಿಟ್ಟ, ನಾವು ಮಾತಾಡ್ತಾ ಇದೀವಲ್ಲ ಜೋರಾಗಿ, ಅದಕ್ಕೆ.
ಮಲ್ಕೊಳ ಮಲ್ಕೊಳ ಓಲಿ ಮಲ್ಕೊಳ.
ನಮ್ಮ ಡ್ಯಾಡಿ ಇದೊಂದು ಚಾನೆಲ್ ಓಪನಿಂಗ್ ಇದೆ. ಅಂದರೆ ಅವರು ಗ್ರೂಪ್ ಆಫ್ ಅಸೋಸಿಯೇಷನ್ ಮಾಡಿಕೊಂಡು ಏನೋ ಚಾನೆಲ್ ಓಪನ್ ಮಾಡ್ತಾರೆ, ವಿಶ್ವಮ್ ಚಾನೆಲ್ ಅಂತ. ಸೊ ಅದ್ರ ಓಪನಿಂಗ್ಗೆ ನಮ್ಮ ಡ್ಯಾಡಿ ಬರಲೇಬೇಕು ಅಂದರು. ಸೊ ಅದಿ ಬರ್ಡೇ ಇದ್ರು Vishwam channel
Vishwam TV, Vishwam TV
ಹ್ಞೂ ಓದ್ಕೊಂಬಿಟ್ಟು ಅವ್ನು ಫುಲ್ ನೀಟಾಗಿ ನಮ್ಮಪ್ಪ ಕಲ್ಸಿರೋದನ್ನೆಲ್ಲ. ಗೋ, ನಮ್ಮಪ್ಪ ನಮ್ಮಮ್ಮ ಎಲ್ಲ ಬೆಳಗ್ಗೆಯಿಂದ ಅಲ್ಲೇ ಇದ್ದಾರೆ. ಅವ್ರು ಬರೋದು ಲೇಟ್ ಆಗುತ್ತೆ ಅನ್ಸುತ್ತೆ. ನಾವು ಹೋಗಿ ವಿಸಿಟ್ ಹಾಕೊಂಡು ಬರೋದು. ಅದು ನನ್ನ ಕರೆದಿಲ್ಲ, ಅವ್ರ ಅಳಿಯನ ಕರೆದಿದ್ದಾರೆ. ಅವ್ರ ಅಳಿಯ ಜೊತೆ ನಾನು ಫ್ರೀ ಪ್ರಾಡಕ್ಟ್ ತರ ಹೋಗ್ತಾ ಇರೋದು.
free product. ಓ ಇವಳ್ದು ಅಶ್ವಿನಿ ಡೈಲಾಗ್, ಅಶ್ವಿನಿ ಗೌಡ.
ಆ ಥರ ನನ್ನ ಕರ್ದೇ ಇಲ್ಲ ಲಿಟ್ರಲಿ, ಇವನೇ ಕರೀತಾನೆ ಇದ್ರು.
ರೆಸ್ಪೆಕ್ಟೇ ಇಲ್ಲ ಇವಳಿಗೆ.
ಆಮೇಲೆ ಆಮೇಲೆ ಫೋನ್ ಮಾಡ್ಬಿಟ್ಟು ಕರೆದ್ರು. ನಾನು ಮಮ್ಮಿಗೆ ಹೇಳ್ದೆ, ನನ್ನ ಕರ್ದಿಲ್ಲ ನಾನು ಯಾಕೆ ಬರ್ಬೇಕು ಅಂತ. ಆಮೇಲೆ ಫೋನ್ ಮಾಡಿ ಕರೆದ್ರು.
ಬರೀ ನನ್ನೊಬ್ಬನ್ನೇ ಕರೆದ್ರೆ ನಾನು ಹೋಗಲ್ಲ, ಅಬೇಸ್ ನನ್ ಮಗ ಅಂತ ಗೊತ್ತವ್ರಿಗೆ.
ಇಲ್ಲ ಬೇಬಿ, ಅವ್ರು ನಂಗೆ ಹೇಳೇ ಇಲ್ಲ, ನಿನಗ್ ಫೋನ್ ಮಾಡಿದ್ರಲ್ಲ.
ಅದಕ್ಕೆ ಅದಕ್ಕೆ ನಿನಗೆ ಹೇಳಿ ಪುಷ್ ಮಾಡ್ಸಿದೆ, ಈಗ ಬನ್ರಿ ಕರ್ಕಂಬ ಅಂತ.
ಫಸ್ಟ್ ಇವನ್ಗೆ ಫೋನ್ ಮಾಡಿದ್ರು, ಆಮೇಲೆ ಅವರು ಎಲ್ಲಾರು ಎಲ್ಲಾರು ಕಾಲ್ ಮಾಡಿದ್ರು. ಯಾ ಯಾರು ಕಾಲ್ ಮಾಡಿದ್ರು? ಸ್ವಾಮಿ ಅಂಕಲ್ ಎಲ್ಲ ಕಾಲ್ ಮಾಡಿದ್ರು.
ಆ
ಸೊ ಎಸ್, ಹೋಗೋಣ. ಆಲ್ರೆಡಿ ಟೈಮ್ ಹನ್ನೆರಡು ಗಂಟೆ ಆಗಿದೆ. ತುಂಬಾ ದೂರ ಇದೆ ನಮ್ಮ ಮನೆಯಿಂದ, one one and half hour Seshadripuram ಅಂದ್ರೆ.
ಅದೇ ಪ್ರಾಬ್ಲಮ್, ಪಕ್ಕದಲ್ಲಿದ್ರೆ ಓಡ್ ಬಂದ್ಬಿಡ್ಬೋದು, ಎಲ್ಲದಕ್ಕೂ ಸಿಟಿಗೆ ಬರ್ಬೇಕಲ್ಲ, ಅದು ತಲೆನೋವು.
ಅದೇ ದೊಡ್ಡ ಪ್ರಾಬ್ಲಮ್, ಅದೇ ದೊಡ್ಡ ಪ್ರಾಬ್ಲಮ್. ಮೆಟ್ರೋಲ್ ಬರೋಣ ಅಂದ್ರೆ ಇವನ್ ಬೇರೆ ನಿದ್ದೆ ರಾಜ, ಇವ ಮೆಟ್ರೋಲ್ ಆಗಲ್ಲ.
ಇವು ನೀವೆಲ್ಲ ಮೆಟ್ರೋಲ್ ಓಡಾಡ್ದಂಗೆ ಅದು ಮೆಜೆಸ್ಟಿಕ್ ಅಲ್ಲಿ ಇಲ್ದು ಚೇಂಜ್ ಮಾಡ್ಬೇಕು ಗ್ರೀನ್ ಲೈನ್ಗೆ.
ನಮ್ಮಪ್ಪ ಆಫೀಸ್ಗೆ, ಈ ಆಫೀಸ್ಗೆ ಆಲ್ಮೋಸ್ಟ್ ಎವ್ರಿ ಡೇ ಓಡಾಡ್ತಿದ್ದಾರೆ ಇವಾಗ ಸದ್ಯಕ್ಕೆ. ಅಂದ್ರೆ ಓಪನಿಂಗ್ ಓಪನಿಂಗ್ ಇದೆ, ಸ್ವಲ್ಪ ಕೆಲಸ ಇರೋದ್ರಿಂದ ಎವ್ರಿ ಡೇ ಓಡಾಡ್ತಿದ್ದಾರೆ, ಮೆಟ್ರೋಲ್ ಓಡಾಡ್ತಿದ್ದಾರೆ. ನಾನಾಗಿದ್ರೆ
ನೀನಾಗಿದ್ರೆ ಮೆಟ್ರೋ ನೀನೇ ಓಡಾಡಿದ್ ಸಾಕು, ನಾನೇನಕ್ಕೆ ಓಡಾಡ್ಬೇಕು ಅಂತ ಸುಮ್ಮನೆ.
ಚಾನೆಲ್ ಬೇರೆ ಓಪನ್ ಮಾಡಿ ಚಾನೆಲ್ ಬೇರೆ ಓಪನ್ ಮಾಡ್ತಿದ್ದಾರೆ. Is an head marketing head ಅವ್ರು ಆಕ್ಚುಲಿ ಅದರಲ್ಲಿ. Let's see, ಅವ್ರ ಹತ್ರನೇ ಹೋಗಿ ಮಾತಾಡ್ಸೋಣ.
ನಾನು ಮೆಟ್ರೋನೇ ಪ್ರಿಫರ್ ಮಾಡೋದು, ಎಲ್ಲೇ ಹೋಗ್ಬೇಕಂದ್ರೂ ಮೆಟ್ರೋನೇ ಫಸ್ಟ್ ಚಾಯ್ಸ್.
ಆದ್ರೆ
ಬಟ್ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ ಗುರು, ಇಳ್ದೆ ಅಷ್ಟು ದೂರ ದೂರ ನಡಿಬೇಕಲ್ಲ ಅವರು.
ಹೌದು, ದಿವಿನೂ ಆಕ್ಚುಲಿ ಮೆಟ್ರೋನೇ ಜಾಸ್ತಿ, ನಮ್ಮ ಡ್ಯಾಡಿನೂ ಆಕ್ಚುಲಿ ಮೆಟ್ರೋನೇ ಜಾಸ್ತಿ, ನಿಮ್ಮ ಡ್ಯಾಡಿನೂ ಮೆಟ್ರೋನೇ.
ಮೆಟ್ರೋನೇ,
ಸೊ ಎಲ್ಲ ಹುಡುಗರು ಮೆಟ್ರೋ, ನಾವು ಹುಡುಗಿರ್ ಯಾರು ಮೆಟ್ರೋ ಅಂತಲ್ಲ ಆ ಥರ.
ಎಲ್ಲ ಮೆಟ್ರೋನೇ. ಬಾರ ಇವ್ರಿಗೆಲ್ಲ ಬಾರ್ಗಳು
ಇವತ್ತು ನಮ್ಮ ಡ್ಯಾಡಿ ಮೆಟ್ರೋಲ್ ಹೋಗೋರು ಬೇಬಿ.
ಅದೇ ಬೆಸ್ಟು.
ಹ್ಮ್ ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಬೇರೆ.
ಅಲ್ಲಿ ನೀನ್ ಇಷ್ಟೊತ್ತಿಗೆ ಬರ್ತೀಯ ಅಂತ ಹೇಳ್ಬೋದು ಮೆಟ್ರೋ ಟೈಮಿಂಗ್ಸು. ಕಾರಲ್ಲಿ ಹೋಗ್ತೀಯ ಅಂದ್ರೆ ನೀನ್ ಎಷ್ಟೊತ್ತಿಗೆ ಹೋಯ್ತೀಯ ನಿಂಗೆ ಗೊತ್ತಿರಲ್ಲ.
ಹ್ಮ್ ಹೌದು ಹೌದೌದು, ನಮ್ಮ ಮಮ್ಮಿ ಕಾರಲ್ಲಿ ಹೋಗಿದ್ದಾರೆ, ನಮ್ಮ ಡ್ಯಾಡಿ ಮೆಟ್ರೋಲ್ ಹೋಗಿದ್ದಾರೆ. ಬೇಗ ಹೋದ್ರು ನಮ್ಮ ಡ್ಯಾಡಿ. ಸೊ ಅದಿ ಹ್ಯಾಪಿ ಬರ್ಡೇ. ಅವ್ನಿಗಿದೊಂದು ಹತ್ತನೇ ಸತಿ ಹ್ಯಾಪಿ ಬರ್ಡೇ ಹೇಳ್ತಾರ ನಾನು. ಸೊ ಅದಕ್ಕೆ ಅವನು ಒಂದು ಟೆಂತ್ ಟೈಮ್ ಬೆಳಗ್ಗೆ ಎದ್ದಿದ ತಕ್ಷಣ ಹ್ಯಾಪಿ ಬರ್ಡೇ ಹೇಳ್ದೆ.
Who cares ಅಂತ ಅವನು ಆಲ್ರೆಡಿ, ಅವ್ನು ಹೂ ಕೇರ್ಸ್ ಅಂತ ಅವನು.
Thank you ಕಣ್ ನಿದ್ದೆ ಕಣ್ಣಲ್ಲೇ thank you ಹೇಳ್ದೆ ಕಣವನು.
ಹೌದಾ?
ನಿಜವಾಗ್ಲು ನನಗೆ ಆಶ್ಚರ್ಯ ಆಗ್ಬಿಡ್ತು.
Wow, wonderful boy.
ಈ ವರ್ಷ ಅದ್ದಿ ಮಹಾರಾಜ್ಗೆ ಗಿಫ್ಟ್ಗಳ ಸುರಿಮಳೆ, ಅದನ್ನೇ ವ್ಲಾಗ್ ಹಾಕಿರೋದು ನಾನು. Gift number one two three ಅಂತ.
ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಯಾರು ಕೊಡ್ಸಿರೋದು ಈ ಸರಿ?
ನಮ್ ಡ್ಯಾಡಿ
ನೀನ್ ಕೊಡ್ಸೋರೆ?
ಕಡ ಗೋಲ್ಡ್ದು. ಅದಾದ್ಮೇಲೆ ನೀನೆ, ಓಕೆನಾ? ಖುಷಿನಾ? ನಾನೇನು ಕೊಡ್ಸೇ ಇಲ್ಲ ದೀಪು.
ನೀನ್ ವೇಸ್ಟ್ ಕೊಡಿಲ್ಲ ಆಗಿತ್ತು.
ನಾನ್ ಕೊಡ್ಸೋದಂದ್ರೆ ಬೇರೆ.
ಅವ್ನು ಅದನ್ನೇ ಹೇಳ್ದಲ್ಲ, ಎಲ್ಲಾರು ಕೊಡ್ಸೋರು, ನೀನ್ ಒಬ್ಳೇ ಕೊಡ್ಸಿಲ್ಲ ಅಂತ.
ಅಪ್ಪ ವೆಲ್ಫೇರ್ ಕೊಡ್ಸಿದ್ರು ಕಡೆ.
ಏಯ್ ಅದಲ್ವೋ, ನಿನಗೆ ಗೋಲ್ಡ್ ಕೊಡ್ಸಿಲ್ವನಾ?
ಏಯ್ ಗೋಲ್ಡ್ ಗಡ
ಅದ ಅಪ್ಪನೇ.
ಅದಮ್ಮ ಅಂತೆ.
ಹಾ
ಅಂದ್ರೆ ನಮ್ಮ ಮಮ್ಮಿ ಸೆಲೆಕ್ಟ್ ಮಾಡಕ್
ಮಾಡ್ಕೊಮ್ಮ.
ಸುಮ್ಮನೆ ಮಾಡ್ತಾ ಇದ್ದೀನಿ ಅಷ್ಟೇ.
ನಾನು ನೋಡಿದೆನಾ ಇವತ್ತು ನಿಮಗೆ?
ನೋಡ್ಲಾ ನಿಂಗೂನು ಬರ್ತಡೇ ಬಾಯ್ಗೆ.
ನೀವು
ಇರಿ ಇರಿ, ಹಿಂಗ್ ಮಾಡು, ಇರಿ.
ಹ್ಮ್ ಹ್ಮ್ ಹ್ಮ್
ನಿನ್ ಬರ್ತಡೇ ಎಲ್ಲ ವಿಶ್ ಮಾಡ್ತಾರೆ.
ಹೌದಾ?
ಹ್ಮ್.
ಫೋರ್ತ್ ಸರಿ ಸರಿ ಸರಿ.
ತುಂಬಾ ಫಾಸ್ಟ್.
Okay, ready. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ದೀಪಕ್ ಅಂತ. ನಾನು ಒಬ್ಬ ಯೂಟ್ಯೂಬರ್. ನನ್ನ ಮೈನ್ ವ್ಲಾಗ್ಸ್ ಬಂದು ನಾ ಆಟೋಮೋಟಿವ್ ಕಾಂಟೆಂಟ್ ಮೇಲೆ ಇರುತ್ತೆ. ಡಿ ವಿ ಇನ್ ಕನ್ನಡ ಅಂತ ನನ್ನ ಯೂಟ್ಯೂಬ್ ಚಾನೆಲ್. ಸೊ ಇವತ್ತು ನವೆಂಬರ್ ಇಪ್ಪತ್ತ್ಮೂರರಂದು ನಮ್ಮ ವಿಶ್ವಂ ಟಿ ವಿಯ ಲಾಂಚ್ ನಡೀತಾ ಇದೆ ಇಲ್ಲಿ. ಸೊ ನನ್ನನ್ನು ಇನ್ವೈಟ್ ಮಾಡಿದ್ದಾರೆ. ತುಂಬ ತುಂಬ thank you for the entire Vishwam team. ನಮ್ಮ ಕನ್ನಡ ಸಂಸ್ಕೃತಿ, ನಮ್ಮ ವೈಚಾರಿಕ ಚಾನೆಲ್ ಇದಾಗಿದ್ದು, ಒಂದು ಎಲ್ಲ ರೀತಿಯಂತಹ ಮನೋರಂಜನೆ ಇದರಲ್ಲಿ ಮೂಡಿ ಬರುತ್ತೆ. ಸೊ ಈ ಚಾನೆಲ್ನ ಎಲ್ಲ ಕಂಪ್ಲೀಟ್ ಎಲ್ಲ ಟೆಕ್ನಿಷಿಯನ್ಸ್ಗೆ, ಫೌಂಡರ್ಸ್ಗೆ, the whole entire ಟೀಮ್ಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಾಗಲಿ, ಇದೊಂಥರ ನಮ್ಮ ಫ್ಯಾಮಿಲಿ ಚಾನೆಲ್ ಇದ್ದಂಗೆ. ಸೊ ಚೆನ್ನಾಗಿ ಮೂಡ್ ಬರಲಿ ಅಂತ ಹೇಳ್ತಾ I wish them all the best. Thank you.
ಅಫಿಷಿಯಲ್ ಇಲ್ಲ.
ಇಲ್ಲೇ ಓಡ್ತಿದೆ ಅಲ್ಲ.
ಹ್ಮ್
ಲೈವ್ ಬರ್ತಾ ಇದೆ ಅಲ್ಲ, ಇದು ಆಕ್ಚುಲಿ ಎಲ್ಲ ಕಡೆ ಟೆಸ್ಟ್ ಕೊಟ್ಟಿದ್ದೀವಿ.
ಹ್ಮ್
ಹಾಂ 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 ಹಾಂ
ಅಧಿಕೃತ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಬರ್ತಾ
ತಗೊಂಬಿಡಿ ಪಿಕ್ಚರ್.
ಸೊ ಇನ್ನ ಪ್ರೋಗ್ರಾಮ್ಸು ಅದೆಲ್ಲ ಇನ್ನ ಸ್ಟಾರ್ಟ್ ಮಾಡಬೇಕು.
ನಾಳೆ ಅಥವಾ ನಾಳಿದ್ದು ಈ ವೀಕ್ ಫುಲ್ ಕಂಪ್ಲೀಟ್.
ಹಾಂ ಹಾಂ
ನಾವು ಈ ವೀಕ್ ಕಂಪ್ಲೀಟ್ ಏನ್ ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಅವರು ಬನ್ನಿ ನೋಡಿ, ಇವರು ಇವ್ರು ವಯಸ್ಸಾಯ್ತು ಅಂತ ಬದಲು ಕುಡಿಸ್ಬಿಡೋಣ ನಾವು.
ಅಲ್ಲ, ನಮ್ಮ ನಮ್ಮಪ್ಪಗೆ ನಾವ್ ಹೇಳ್ತೀವಿ.
ಅಲ್ಲ, ಹೇಳ್ತಿರೋದು ನನ್ನ ಅಪ್ಪ ಅಪ್ಪನಿಗೆ ವಯಸ್ಸಾಯ್ತು ಯಾಕೆ ಅಂತಾರೆ. ವಯಸ್ಸಾದ ಬೇಡ, ಆಕ್ಟಿವ್ ಆಗಿರ್ಬೇಕು ಅವರು. ಮೈಕ್ ಕೊಡಮ್ಮ.
ಇವ್ರ ಆಫೀಸ್ ಅಂತೂ ನೋಡಕ್ ಚೆನ್ನಾಗಿದೆ.
ಹ್ಞೂ
ಇವ್ರು ನಮ್ಮ editor H O D,
Umesh ಅಂದ್ಬಿಟ್ಟು ನಮ್ದು ಹಳೇ ರೀಲ್ಸು ಅದು ಇದು ಎಲ್ಲ ಎಡಿಟ್ ಮಾಡ್ಕೊಟ್ಟಿದ್ದಾರೆ ಇವರು, ಜಿ ಕೆಗೂ ಮಾಡ್ಕೊಟ್ಟಿದ್ದಾರೆ. ಸೊ ಇವಾಗ ನಮ್ಮ ಚಾನಲಲ್ಲೇ ಕೆಲಸ ಮಾಡ್ತವ್ರೆ ಅಂತ, ನಮ್ಮ ಟಿವಿ ಚಾನಲ್, ಯೂಟ್ಯೂಬ್ ಚಾನಲ್ ಅಲ್ಲ, ಟಿವಿ ಚಾನಲ್ ಐತೆ ನಮ್ದು ಇವಾಗ, ವಿಶ್ವಂ ಟಿವಿ.
ಎಡಿಟಿಂಗ್ ಹೆಡ್ ಇವರು. ನೋಡೋಣ,
ರವಿಜಿ. ಹಾ,
ಡ್ಯಾಡಿ ಎಲ್ಲ ಹೌದು. ಅವ್ರು ನೋಡಿ ಪಟ ಪಟ ಅಂತ ಕೀಬೋರ್ಡ್ನ ಹೆಂಗ್ ಯೂಸ್ ಮಾಡ್ತಾರಲ್ಲ, ಅದು ಪ್ರೋ ಆಗ್ಬಿಟ್ಟವ್ರೆ.
ಡ್ಯಾಡಿ ಅಲ್ಲೆಲ್ಲ ಅವರು ಅವರು ಫುಲ್ ಅದರಲ್ಲೇ ಪಳಗ್ಬಿಟ್ಟವ್ರು ಪಳಗ್ಬಿಟ್ಟವ್ರು ಅವರು. ಸ್ಟಾರ್ಟ್ ಮಾಡಿದ್ರೆ ಬೈ ಇರ್ತಾರೆ ಹೆಂಗಿದ್ರು, ನಾನು ಟ್ರಾವೆಲ್ ಮಾಡ್ಕೋಬೋದು, ಎಡಿಟಿಂಗ್ ಅಲ್ಲಿ ಪಾಡಿಗೆ ಎಡಿಟಿಂಗ್ ನಡೀತಾ ಇರುತ್ತೆ.
ಹ್ಮ್ ನಿನ್ ನಿನ್ ಚಾನೆಲ್ ನೋಡೋರಂದ್ರೆ ನಿನ್ ಸ್ಟೈಲ್ ಗೊತ್ತಿರುತ್ತೆ ಆ ಥರ.
ಎನಿವೇಸ್ ನಾನು ನನ್ನ ಸ್ಟೈಲ್ ನಾನು ಮಾತಲ್ಲೇ ಮೇಂಟೈನ್ ಮಾಡ್ತೀನಿ, ಇವ್ರು ಜಸ್ಟ್ ಫ್ರೇಮಿಂಗ್ ಮಾಡ್ಕೋಬೇಕು ಅಷ್ಟೇ.
ಇದ್ರಲ್ಲಿ ಕಾಣಿಸುತ್ತೆ ನೋಡು.
ಧರ್ಮಾತೀತ ನಿಲುವಿನ ನಿಗರ್ವಿ ಪ್ಯಾಟ್ರಿಕ್ ರಾಜು ಅವರಿಗೆ ಈ ದಿವಸ ಮಾಧ್ಯಮ ಮಹರ್ಷಿ ಅಂತ ಬಿರುದನ್ನು ಕೊಟ್ಟು ಅವರಿಗೆ ಸತ್ಕರಿಸ್ತಾ ಇದ್ದೇವೆ. ದಯಮಾಡಿ ಬನ್ನಿ.
ಹ್ಮ್
ಮತ್ತು ವಾಯ್ಸ್ ಕಟ್ಟಾಯ್ತು.
ಏನೋ ಪ್ರಾಬ್ಲಮ್ ಆಯ್ತು.
ಏ ಮೂರ್ತಿ ಅಂಕಲ್ ಬಂದವ್ರು ನೋಡಿ.
ಏಯ್ ಕಟ್ಸ್.
ಓಕೆ, ಊಟ ಮಾಡ್ದಾ? ಚೆನ್ನಾಗಿ ಮಾಡಿದ್ರೆ ಹೋಟ್ಲೆಲ್ಲ.
ಆಲ್ the best ನಿಮ್ಮ ವಿಶ್ವಂ ಟಿವಿಗೆ.
Thank you ಮನೆ ವಿಶ್ವಂ.
ಹ್ಮ್
Uncle, okay, all the best one second, congratulations.
ಮೊಮ್ಮಗನ ಬರ್ತ್ಡೇ ದಿನನೇ ಓಪನ್ ಆಗಿರೋದು ನೋಡೋದು.
ಹ್ಮ್ ಹ್ಮ್ ಸರಿ ಡ್ಯಾಡಿ, ಬಾಯ್.
Twenty three, ಅದು ಟ್ವೆಂಟಿ ತ್ರೀನೇ. ಸರಿ, ಓಕೆ.
ನಡಿ. ಹಾಂ, ಬಾಯ್. ಓಕೆ ಗೈಸ್, ಮನೆಗೆ ಬಂದ್ವಿ. ಅದಿ ಬರ್ಡೇ ಪಾರ್ಟಿ ಆರ್ಗನೈಸ್ ಮಾಡಿದ್ವಿ. ಈ ಸತಿ ಜಸ್ಟ್ ಮಕ್ಳಿಗೆ ಮಾತ್ರ ಹೇಳಿದ್ದು, ಆಲ್ his friends. ಇವಾಗ ಯೂಶ್ವಲಿ ಹಾಗೆ ಅಪಾರ್ಟ್ಮೆಂಟಲ್ಲಿ ಎಲ್ಲರೂ ಸೆಲೆಬ್ರೇಟ್ ಮಾಡೋದು. ದೊಡ್ಡ ಹುಡುಗ ಆಗಿದ್ದಾನಲ್ಲ, ಸೆವೆಂತ್ ಇಯರ್ ಬರ್ಡೇ ಇದು. So you can look at this kids, full ಮಜಾ, ಫುಲ್ ಪಾರ್ಟಿ. ನನಗಂತೂ ನನ್ನ ಲೈಫಲ್ಲೇ ನೆನಪಿಲ್ಲ ನಾನು ಈ ಥರ ಯಾವುದು ಪಾರ್ಟಿ ನಮ್ಮ ಅಪ್ಪ ಅಮ್ಮನ ಬಿಟ್ಟು ಆಲ್ಮೋಸ್ಟ್ ಟೆನ್ ಇಯರ್ಸ್, ನನಗೆ ಟೆನ್ ಇಯರ್ಸ್ ಕೆಳಗಡೆ ಇದ್ದಾಗ ಹೋಗಿರೋ party. They are lucky enough, generations ಒಟ್ಟಿಗೆ ಕಲ್ಚರು ಚೇಂಜ್ ಆಗುತ್ತೆ, ಪಾರ್ಟಿ ಮಾಡೋ ರೀತಿನೂ ಚೇಂಜ್ ಆಗುತ್ತೆ. ಎಸ್, ಈಗ ಈ ಕೇಕ್ ಬಂದು ಅದಿನೇ ಸೆಲೆಕ್ಟ್ ಮಾಡಿದ್ದು. ಮೈನ್ ಕ್ರಾಫ್ಟ್ ಅಂತ ಬರುತ್ತೆ ಒಂದು ಯೂಟ್ಯೂಬಲ್ಲಿ, ಜೆ ಜೆ ಮೈಕ್ ಇದು. ಸೊ ಅದರಲ್ಲಿಂದ ಇನ್ಸ್ಪೈರ್ ಆಗಿ ಅವನಿಗೆ ತುಂಬ ಇಷ್ಟ, ಅದೇ ಕೇಕ್ ಮಾಡಿಸ್ಬೇಕಂದ. ಬಟ್ I must tell, ಈ ಸತಿ ಕೇಕ್ ಮಾತ್ರ ಚೆನ್ನಾಗಿರಲಿಲ್ಲ. It didn't tasted good.
ಬರ್ಡೇ ಡೆಕಾರ್ ಕೂಡ ನಾನು ಎಸ್ ಎಲ್ ವಿ ಇವೆಂಟ್ಸ್ ಅವ್ರ ಹತ್ರ ಮಾಡಿಸಿದ್ದು. ಲಾಸ್ಟ್ ಟೈಮ್ ಎಲ್ಲನೂ ಅವ್ರ ಹತ್ರನೇ ಮಾಡಿಸಿದ್ದು. ವೆರಿ ವೆರಿ ಸಿಂಪಲ್ ಆಗಬೇಕು ಅಂತ ಹೇಳಿದೆ, ಜಸ್ಟ್ ಬಲೂನ್ ಕಲರ್ಸ್ ಮಾತ್ರ ಹೇಳಿದೆ. ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ balloon colours. I thought it will match the cake, but still shade ಚೆನ್ನಾಗೇ ಬಂತು. ನನ್ನ ಡ್ರೆಸ್ಸಿಗೆ ಹೆಂಗೆಂಗೋ ಮ್ಯಾಚ್ ಆಗಿದೆ. ನಾನು ಅಂದ್ಕೊಂಡೇ ಇರಲಿಲ್ಲ ಈ ಡ್ರೆಸ್ ಹಾಕೊಬೇಕು ಅಂತ. ಡಿನ್ನರ್ ಏನೂ ಅರೇಂಜ್ ಮಾಡಿರಲಿಲ್ಲ ನಾನು. It was a very small party. ಬೇಡ ಅಂತಲೇ ಅಂದ್ಕೊಂಡಿದ್ವಿ. ಅದ್ದಿನೇ ಇನ್ಸಿಸ್ಟ್ ಮಾಡಿದ್ದು, ಬರ್ಡೇ ಸೆಲೆಬ್ರೇಟ್ ಮಾಡಲೇಬೇಕು, ನಾನು ಕೇಕ್ ಕಟ್ ಮಾಡಬೇಕು ಹಾಗೆ ಹೀಗೆ ಅಂತ. ಯಾಕೆ ಡಿಸಪಾಯಿಂಟ್ ಮಾಡೋದು ಅಂತ ಹೇಳಿ ನಾವು ಸ್ಮಾಲ್ ಬರ್ಡೇ ಸೆಲೆಬ್ರೇಷನ್ ಒಂದು ವೆಜ್ ಒಂದು ವೆಜ್ ಪಫ್ ತರಿಸಿದ್ವಿ, ಸ್ವಲ್ಪ ಚಿಪ್ಸ್ ಆ್ಯಂಡ್ ಜ್ಯೂಸ್ ಅಷ್ಟೇ, and cake, chocolates obviously. But ನಮ್ಮ ಡ್ಯಾಡಿ ಎಲ್ಲೂ ಕಾಣಿಸ್ತಿಲ್ಲ, ಯಾಕಂದರೆ ಅವರು ಚಾನಲಲ್ಲೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಒಂದು ಏಯ್ಟ್ ಥರ್ಟಿ ಆಗೋಗಿತ್ತು. ಎಲ್ಲ ಹೊರ್ಟೋಗ್ಬಿಟ್ಟಿದ್ರು ನಮ್ಮ ಡ್ಯಾಡಿ ಬರೋಷ್ಟರಲ್ಲಿ. ನಾವು ಇನ್ನೇನು ಮನೆಗೆ ಹೊರಡಬೇಕಿತ್ತು, ಆ ಟೈಮಿಗೆ ಬಂದರು. ಸೊ ಆವಾಗ ಸ್ವಲ್ಪ ಕೇಕ್ ತಿನ್ನಿಸಿ ನೆಕ್ಸ್ಟು ಮನೆಗೆ ಹೋದ್ವಿ.
ಹಾ, ಇಲ್ಲ ಅಪ್ಪದೊಂದು ತಿನ್ಸ್ಬಿಟ್ಟು ಆಮೇಲೆ ನಿಂದೊಂದು ತಿನ್ಸತ್ತೆ. ಎರಡ್ ಸಲ ಕೇಕ್ ತಿನ್ಸ.
ಹೌದಾ?
ನಿನ್ಗೆ ಅದೇ ಹೇಳಿದ್ ನಾನು ಫಸ್ಟು.
ಅವ್ನು ನಮ್ಮ ಮಮ್ಮಿಗೆ ಅಪ್ಪ ಕೇಕ್ ತಗೋ ಇದು ಅಂದ್ಬಿಟ್ಟು ಅಮ್ಮ ಕೇಕ್ ಅಂತ ಎರಡು ಸತಿ ತಿನ್ಸಿದ್ನಂತೆ.
ಇಲ್ಲ, ಅವನೇ ಹೇಳಿದ್ದು, ಅಪ್ಪ ಕೇಕ್ ಒಂದ್ಸಲ ತಿನ್ಸ್ಬಿಡು, ಅದು ನಿನ್ ಕೇಕ್ ಒಂದ್ಸಲ.
ಬರಲಿ.
ಹ್ಮ್ ಹೋಗ್ರಿ ನೋಡಿ, ಇವರೆಲ್ಲ ನಿಂತ್ಕೊಂಡು ಫೋಟೋ ಹೋಗ್ರಿ.
ಝೂಮ್ ಅಂದ್ರೆ ನಂಗೆ ಒಂದು
ಮಕ್ಕಳ ಎಲ್ಲ ಕಾಣಿಸ್ತಾ.
ಅಲ್ಲ, ಝೂಮ್ ಮಾಡೋದು ಹೆಂಗೇನೋ ಅಂತ.
ಆಯ್ತಾ?
ಇರಿ ಇರಿ ಒಂದು ನಿಮಿಷ.
ಇಲ್ಲ. ಬಂದ್ಬಿಡ, ಇರು, ಬಾ ಬಾ ಬಾ.
ಎಲ್ಲಾರು ಏ, ಸೈಕಲ್ ತಗೊಂಡ್ ಬರ್ರಿ ನೀವು.
ಅಲ್ಲಿ ನೋಡ, ಹಾ, ಇರು ಇರು, ಅಲ್ಲಿ ನೋಡ, ಅಲ್ಲಿ ನೋಡ, ಬನ್ನಿ, ಬರ್ಲಿ ಬಾ.
ಬಾಕ್ಸ್ ಎಲ್ಲ ಬರ್ತೈತೆ.
ಇರ್ಲಿ.
ಅಂದ್ರೆ ತೋರಿಸಿದ್ರ.
ಓಪನ್ ಮಾಡೋಷ್ಟ್ರಲ್ಲಿ ಎಲ್ಲ ಓಪನ್ ಮಾಡ್ಬಿಟ್ಟೆ ಈ ಸತಿ. ಲಾಸ್ಟಲ್ಲಿ ಗಿಫ್ಟ್ಸ್ ಎಲ್ಲ ತೋರಿಸ್ಬೇಕಷ್ಟೆ. ಸ್ನ್ಯಾಕ್ಸ್ ಎಲ್ಲ ಕಣ್. ಮನೆಗೆ ಹೋಗಿ ಈ ಸತಿ I really wanted to show all the gifts. ತುಂಬ ಬ್ಯೂಟಿಫುಲ್ ಗಿಫ್ಟ್ಸ್ ಬಂದಿದೆ ಅದ್ದಿಗೆ ಈ ಸತಿ. ಬಟ್ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಷ್ಟರಲ್ಲಿ ಎಲ್ಲ ಗಿಫ್ಟು ಒಂದು ನಾಲ್ಕೈದು ಗಿಫ್ಟ್ ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದ. ನಂಗೆ ಕಾಲು ನೋವು ಬೇರೆ ವಿಪರೀತ ಇತ್ತು. ಸೊ ಅದಕ್ಕೋಸ್ಕರ ನಾನು ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ ಈ ಸತಿ ಗಿಫ್ಟ್ಸ್ದು. It's okay. ಈ ವ್ಲಾಗಿಗಿಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ D N T vlogs. Tata, bye bye.